ನಮ್ಮ ಜೊತೆ ಇದಾರಲ್ಲ, ಸರಿಯಾಗಿ ನೋಡ್ಕೊಬಿಡಿ. ಅಬ್ಬಬ್ಬ, ಇವನೇ ಕಣ್ರಿ ಕೋದಿ ಮಕ್ಕಳ ಖತರ್ನಾಕ್ ಅಂತಾನೆ ಕೆಟ್ಟ ಕೆಲಸಗಳು ಮಾಡ್ತಾ ಇರ್ತಾರೆ ಕಣ್ರಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಏನ್ ಹೇಳ್ತಾ ಇದೀರಾ? ಇದು ಕ್ರಿಕೆಟ್, ಇದು ಕ್ರಿಕೆಟ್ ಇದ್ರಲ್ಲಿ ಹೇಳಿ.
Cricket cricket
ನಾ ಕಳ್ತನ ಮಾಡಿಲ್ಲ, ನಾನ್ ದರೋಡೆ ಮಾಡಿಲ್ಲ.
okay ticket sorry cricket ನೀವೇ ಕೇಳಿ. ಕೇಳಿ ಕೇಳಿ. ಓಕೆ, ಇವತ್ತು ತಂಪಾದ ಹೊತ್ತಿನಲ್ಲಿ ನೋಡ್ತಿದ್ದೀರಾ ಉತ್ತಮವಾದ ವಾತಾವರಣ ಜೊತೆ ನಮ್ಮ ಸೂಪರ್ ಸ್ಟಾರ್ ಬ್ಯಾಟ್ಸ್ಮನ್ ರಜನಿಕಾಂತ್ ಅಂತಾನೆ ಫೇಮಸ್ ಆಗಿರುವಂತ ಧನುಷ್ ಅವರು ನಮ್ ಜೊತೆ ಇದ್ದಾರೆ. ಧನುಷ್ ಅವರೇ, ಈಗಾಗಿ ನಿಮ್ಗೆಲ್ಲ ಗೊತ್ತಾಗಿದೆ ನಾವೀಗ ಫೈನಲ್ಸ್ ರೀಚ್ ಆಗಿದ್ದೀವಿ. ಸೊ ನಿಮ್ಮ ಅನಿಸಿಕೆ ಏನಾಗುತ್ತೆ ತಿಳ್ಕೊಬೋದಾ?
ಏನಿಲ್ಲ ಸರ್, ಸ್ವಲ್ಪ ಮಳೆ ಬಂದ ವಾತಾವರಣ ಸ್ವಲ್ಪ ಎಲ್ಲ ಪಿಚ್ ಎಲ್ಲ ಇದಾಗಿದೆ, ನೋಡ್ಬೇಕು. ಹಿಂಗೆ ಪಿಚ್ ಜಾರುತ್ತ ಸ್ಕಿಡ್ ಆಗುತ್ತಾ ಏನೋ ನೋಡ್ಬೇಕು. ನೋಡಿ ನೋಡಿ ಒಂದ್ಸ ಒಂದ್ ಓವರ್ ಟ್ರಯಲ್ ಮಾಡ್ತೀವಿ, ಆದ್ರೆ ಆಡ್ತೀವಿ, ಇಲ್ಲ ಅಂತಂದ್ರೆ ನಮ್ದೇ ಕಪ್ಪು ಅಂದ್ಬಿಟ್ಟು ನಾವ್ ಎತ್ಕೊಂಡು ಹೋಗ್ತೀವಿ.
ಎಲ್ಲರ ನಿರೀಕ್ಷೆಯ ಮೇಲೆಗೆ ನಮಗೆ ಗೊತ್ತಾಗಿರೋದ್ರೆ ನಿಮ್ಗೆ ಒದ್ದೆ ಅಂದ್ರೆ ತುಂಬಾ ಇಷ್ಟ ಅಂತೆ. ಸೊ ಒದ್ದೆಯಲ್ಲಿ ಆಡ್ಬೋದಲ್ವಾ?
ಒದ್ದೆ ಆದ್ರೆ ನಾನೆಲ್ಲ ಕಬ್ಬು ಗದ್ದೆಲ್ಲ ಆಡ್ಕೊತಿದ್ದೆ, ಇಲ್ಲಿಗೇನ್ ಬರೋ ಅವಶ್ಯಕತೆನೇ ಇರ್ಲಿಲ್ಲ ನಮ್ಗೆ.
ರಸಿಕರ ರಾಜ.
ಆದ್ರೆ ನಮ್ಗೆ ಕ್ರಿಕೆಟ್ ನಾಲೆಜ್ ಪ್ರಕಾರ ಕಬ್ಬಿನ ಗದ್ದೆಯಲ್ಲಿ ಆಡುವಂತ ಆಟ ಕ್ರಿಕೆಟ್ ಅಲ್ವಲ್ಲ?
ಅದು ಕಬಡ್ಡಿ.
ಕಬಡ್ಡಿ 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 ಕಬಡ್ಡಿ
ಕಬಡ್ಡಿ ಆಟ ಆಡಿ ಆಡಿ ನನಗೆ ರೂಢಿಯಾಗಿದೆ. ನಾವು ಒಂದು ಮ್ಯಾಚ್ ಆಡಿ ಬನ್ನಿ ಅಂತ ಅಂದ್ಬಿಟ್ಟು ನಂಗೆ ಕ್ರಿಕೆಟ್ ಕರೆದಿದ್ದಾರೆ.
Okay
ಇದ್ರಲ್ಲಿ ಏನು ನಂಗೆ ಗೊತ್ತಿಲ್ಲ, ಒಂದ್ ಬ್ಯಾಟು ಕೊಟ್ಟಿಲ್ಲ, ಒಂದ್ ಬೌಲಿಂಗು ಕೊಟ್ಟಿಲ್ಲ.
okay
ಬಂದ್ರು ಆಯ್ ಅಂದ್ರು ಬಾಯ್ ಅಂದ್ರು ಕಪ್ ಎತ್ಕೊ ಹೋದ್ರು.
semi semi final semi final ಅಂತ ಅಂತ ಕ್ರೂಷಿಯಲ್ ಮ್ಯಾಚ್ ಅಲ್ಲಿ ಬಾಲ್ ತುಂಬಾ ಮೇಲಕ್ಕೆ ಹೋದಾಗ ನಿಮ್ ಕೈಗೆ ಬರುತ್ತೆ ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ವಿ.
ಹಂಗೆ ಇದೆಯಲ್ಲ, ಆಕಾಶ ದೀಪವು ನೀನೆ, ನಿನ್ನ ಕಂಡಾಗ ಸಂತೋಷವೇನು ಅಂತ ಮ್ಯಾಲ್ ನೋಡ್ದೆ, ಬಾಲ್ ಅಲ್ಲಿ ಎಲ್ಲೆಲ್ಲೋ ಹೋಗಿದೆ, ಹಾಗೆ ನನ್ಗಾಗಿಲ್ಲ
ವೆಲ್ ಆದ್ರೆ ಈಗ ಮಂಡ್ಯದಲ್ಲಿ ಹೇಳೋ ಪ್ರಕಾರ ನಿಮ್ಗೆ ಬಾಲ್ ಹಿಡಿದು ತುಂಬಾ ಅಭ್ಯಾಸ ಅಂತ ನೀವೇ ಹೇಳಿದ್ರಿ. ಆದ್ರೆ ಈಗ ಈ ಬಾಲ್
ಸರ್. ನಾನು ಎರಡ್ ಬಾಲ್ ಹಿಡಿದಿದ್ದೀನಿ ಸರ್, ನಾನು ಒಂದ್ ಬಾಲ್ ಯಾವತ್ತೂ ಹಿಡ್ದಿಲ್ಲ ಸರ್.
ಏನ್ ಹೇಳ್ತೀರಾ? ನೆಕ್ಸ್ಟ್ ಮ್ಯಾಚ್ ನೀವು ಅಂಡರ್ ಲೆವೆಲ್ ಅಲ್ಲಿ ಇರ್ತೀರಾ ಅಂತ ಅನ್ಸುತ್ತಾ?
ಸರ್ ಏನಿಲ್ಲ, ಐದು ರೂಪಾಯಿ ಕರ್ಪೂರ, ಐದು ರೂಪಾಯಿ ಗನ್ಕಡ್ಡಿ, ಐದು ಇಂಬೆಹಣ್ಣು ತಂದು ಇಲ್ಲಿ ಮಂತ್ರಿಸ್ಬಿಟ್ಟು ಒಂದ್ ತಡೆ ಹೊಡ್ಬಿಡ್ತೀನಿ ಸರ್. ಮಾತಾಡಿ ಸರ್.
ತಲೆ ಹೊಡೆಯೋದು ತೊಡೆ ಹೊಡೆಯೋದು ನಿಮ್ಗೆ ಬಹಳ ಇಷ್ಟ ಅಂತ ಗೊತ್ತಿದೆ.
ಟಪಾಟಪ್ ಟಪಾಟಪ್ ಟಪಾಟಪ್.
ಈಗಾಗ್ಲೇ ಆಪೋಸಿಟ್ ಪ್ಲೇಯರ್ಸ್ ಕೂಡ ನಮ್ಮನ್ನ ಬಂದು ಕಗ್ಗಲಾಗಿ ಕತ್ಕೊಂಡು ಮುಂದೆ ಹಿಂದೆ ಮುಂದೆ ನೋಡ್ತಾ ಇದಾರೆ. ಸೊ ಒಂದ್ಸರಿ ತಿರುಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಪೋನೆಂಟ್ ಪ್ಲೇಯರ್ಗೆಲ್ಲ ಹಿಂದೆನೇ ಇದಾರೆ. ಆ ಪ್ಲೇಯರ್ಗಳಿಗೋಸ್ಕರ ನೀವು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಅವ್ರು ಅವ್ರು ಗೆದ್ರು ಖುಷಿ, ನಾವು ಗೆದ್ರು ಖುಷಿ. ಏನಿಲ್ಲ, ಆಟ ಅನ್ನೋದು ಕಾಮನ್, ಸೋಲು ಗೆಲ್ಲೋದೆಲ್ಲ ಒಂದೇ. ಆಡೋಣ, ನಮ್ ಪ್ರಯತ್ನ ಏನೈತೆ ನಾ ಮಾಡ್ತೀನಿ, ಇಲ್ಲ ನನ್ ಕೈಲಿ ಆಗೋದಿಲ್ಲ, ನಾನ್ ಬರೋದಿಲ್ಲ ಅಂದ್ಬಿಟ್ಟು ಕುತ್ಕೊಬಿಡ್ತೀನಿ.
ಓಕೆ.
ಏನಂತೀರಾ?
खत्म, bye bye, tata, good bye, गया.